ಎಲ್ಲ ಮತಗಳನ್ನ ನ್ಯಾಯಯುತವಾಗಿ ನೋಡ್ತಕ್ಕಂತಹ ಒಂದು ದೃಷ್ಟಿಕೋನ ನಮ್ಮಲ್ಲಿ ಇದೆ. ಭಾರತದ ಶ್ಲೋಕವನ್ನೇ ಅವರು ಇಂಗ್ಲಿಷ್ ಅಲ್ಲಿ ಹೇಳಿದ್ರು, ಭಾರತದಲ್ಲಿ ಅದು ಹೇಳ್ತೀವಿ, ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಃ ಕೇಶವಂ ಪ್ರತಿ ಗಚ್ಚತಿ. ಆಕಾಶದಿಂದ ಮಳೆ ಬೀಳತ್ತೆ ಕೆಳಗಡೆ, ಅದು ನದಿಯಾಗಿ ಝರಿಯಾಗಿ ಕೊನೆಯಲ್ಲಿ ಸಮುದ್ರವನ್ನೇ ಸೇರುತ್ತೆ. ಆ ರೀತಿಯಲ್ಲಿ ಬೇರೆ ಬೇರೆ ಮಾರ್ಗದಿಂದ ಭಕ್ತಿಯ ಪಂಥದಲ್ಲಿ ಹೋದ್ರೂ ಕೂಡ ಅಂತಿಮವಾಗಿ ಒಂದೇ ಭಗವಂತನನ್ನ ಸೇರ್ತೀವಿ. ಈ ದೃಷ್ಟಿಕೋನ ನಮ್ದು. ಭಗವಂತನನ್ನ ಎಲ್ಲಿ ಯಾವ ನಾಮರೂಪದಲ್ಲೂ ಆರಾಧನೆ ಮಾಡಬಹುದು ಅಂತ ವಿದೇಶಿ ದೃಷ್ಟಿಕೋನದಲ್ಲಿ ಭಗವಂತನನ್ನ ಹೀಗೆ ಆರಾಧನೆ ಮಾಡಬೇಕು, ಇವರೊಬ್ಬರೇ ದೇವರು ಅನ್ನುವಂತಹ ಜಗಳ ನಡೀತಾ ಇದ್ದ ಸಂದರ್ಭದಲ್ಲಿ ಭಾರತದ ವಿಶಾಲ ದೃಷ್ಟಿಕೋನವನ್ನು ಹೇಳ್ಕೊಟ್ರು. ಹೀಗೆ ಭಾರತ ಯಾವುದೆಲ್ಲ ರೀತಿಯಿಂದ ನಾವು ಜಗತ್ತನ್ನ ನೋಡ್ತೀವಿ, we accept all people, ಎಲ್ಲರನ್ನು ನಾವು ತಗೋತೀವಿ. ಟಾಲರೆನ್ಸ್ ಅನ್ನುವಂಥದ್ದು ಆಕ್ಸೆಪ್ಟೆನ್ಸ್, ನಾವು ಎಲ್ಲರನ್ನ ಸಹಿಷ್ಣುತೆಯಿಂದ ನೋಡ್ತೀವಿ, ಅದು ಸ್ವೀಕೃತಿಯ ಒಂದು ದಾರಿ. ಹೀಗೆ ಹತ್ತು ಹಲವು ರೀತಿಯಲ್ಲಿ ಭಾರತದ ವಿಚಾರಗಳನ್ನು ಹೇಳಿದ ಮೇಲೆ ಭಾರತದ ಪಾಸಿಟಿವಿಟಿ ಇದನ್ನ ವಿದೇಶಗಳಲ್ಲಿ ಜಗತ್ತಿನಲ್ಲಿ ಹೇಳಿದವರು ವಿವೇಕಾನಂದರು. ಅದಕ್ಕೋಸ್ಕರ ಟಾಗೂರ್ ಹೇಳಿದ್ರು, "If you want to study India, study Vivekananda. In him everything is positive, nothing is negative."